ಮೊಟ್ಟ ಮೊದಲಿಗೆ ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಶ್ರೀಗಳ ಚರಣರ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಮಣಕೋಡ ಗ್ರಾಮದ
ಎಲ್ಲ ಶ್ರೀಗಳ ನಮಸ್ಕಾರಗಳನ್ನು ಸಲ್ಲಿಸಿ, ಮಣಕೋಡ ಗ್ರಾಮದ ಪವಾಡ ಪುರುಷರ ಶ್ರೀ ಮೃತ್ಯುಂಜಯ ಪಜ್ಜನವರ ಪಾದಾರವಿಂದಗಳಿಗೆ
ಪವಾಡ ಪುರುಷರ ಶ್ರೀ ಮೃತ್ಯುಂಜಯ ಪಜ್ಜನವರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಅಭಿನವ ಮೃತ್ಯುಂಜಯ ಪಜ್ಜನವರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ,
ನಮಸ್ಕಾರಗಳನ್ನು ಸಲ್ಲಿಸಿ, ಅಭಿನವ ನಮಸ್ಕಾರಗಳನ್ನು ಸಲ್ಲಿಸಿ,
ನನ್ನ ಎಲ್ಲ ಸೈನಿಕ ಮಿತ್ರರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಹಿರಿಯರಿಗೆ ಹಾಗೂ ಮಣಕೋಡ ಗ್ರಾಮದ ಎಲ್ಲ ಹಿರಿಯರಿಗೆ ಹಾಗೂ ವೇದಿಕೆಯ ಬಲಭಾಗದಲ್ಲಿ ಕುಂತಂಥ ಅಣ್ಣಿಗೇರಿ ಆಗಿರ್ಬೋದು ಮತ್ತು ಸುತ್ತಮುತ್ತಲಿನ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಶರಣ ಶರಣಾರ್ಥಿಗಳು.
ನನ್ನ ಎಲ್ಲ ಸೈನಿಕ ನಮಸ್ಕಾರಗಳನ್ನು ನಮನಗಳನ್ನು ವೇದಿಕೆಯ ತಾಯಂದಿರಿಗೆ, ಎಲ್ಲ ಹಿರಿಯರಿಗೆ, ವೇದಿಕೆಯ ಶರಣ ಶರಣ.
ಈಗಾಗಲೇ ಅಪ್ಪ ಅವರು ಬೆಳಗ್ಗೆ ಒಂದು ಮಾತು ಹೇಳಿದರು.
ಈಗಾಗಲೇ ಅಪ್ಪ ಅವರು ಬೆಳಗ್ಗೆ ಒಂದು ಮಾತು ಹೇಳಿದ್ರು.
ಏನಂದ್ರೆ, ಇವತ್ತು ಮಣಕೋಡ ಗ್ರಾಮದೊಳಗೆ ಮಾಜಿ ಸೈನಿಕರ ಮತ್ತು ವೀರನಾರಿಯರ ಹಾಗೂ ಅವರ ಕುಟುಂಬದವರ ಹಾಗೂ ಅವರ ಧರ್ಮಪತ್ನಿಯವರ ಒಂದು ಶಿವರಾತ್ರಿ ನಡೀತೈತೆ ಅಂತೇಳಿ.
ಏನಂದ್ರೆ ಇವತ್ತು ಮಣಕೋಡ ಗ್ರಾಮದೊಳಗೆ ಮಾಜಿ ಪತ್ನಿಯವರ ಶಿವರಾತ್ರಿ ನಡೀತೈತೆ.
ಆ ಶಿವರಾತ್ರಿ ಇವತ್ತು ನನಸಾಗೈತೆ.
ಆ ಶಿವರಾತ್ರಿ ಇವತ್ತು ಬೆಳಗ್ಗೆ ಹೇಳಿದ್ರು ಪವಾಡ ಹೇಗಿರ್ತಾವ
ಬೆಳಗ್ಗೆ ಹೇಳಿದ್ರು ಅಷ್ಟೇ, ಭಾಳ ತೆಗಿಲ್ಲ. ಪವಾಡ ಅನ್ನೋ ಹೆಂಗಿರ್ತಾವ ಅಂದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಏನು 10 ವರ್ಷ ಅಲ್ಲ, 20 ವರ್ಷ ಅಲ್ಲ, ಕೇವಲ ಬೆಳಗ್ಗೆ ಇವತ್ತು 10 ಗಂಟೆಗೆ ಅಪ್ಪಾರ ಏನಂದ್ರು ಅಂದ್ರೆ, ಒಂದು ಸ್ವಲ್ಪ ಸಣ್ಣ ಅನಾನುಕೂಲ ಆಗಿದ್ದಕ್ಕೆ ನಿಂಗಣ್ಣ ಇವತ್ತು ಏನಕ್ಕತ್ತ ಅಂತಂದ್ರೆ ಮಣಕವಾಡ ಗ್ರಾಮದೊಳಗೆ ಒಂದು ಶಿವರಾತ್ರಿ ನಡೀತೈತೆ ಅಂತ ಹೇಳಿದ್ರು.
ಅಂದ್ರೆ ಸ್ವಲ್ಪ ಸಣ್ಣ ಅನಾನುಕೂಲ ಅಂದ್ರೆ ಗ್ರಾಮದೊಳಗೆ ಶಿವರಾತ್ರಿ ಅಂದ್ರೆ ನಾವೆಲ್ಲ ಮಾಜಿ
ಅಂದರೆ ನಾವೆಲ್ಲ ಮಾಜಿ ಸೈನಿಕರು ಮತ್ತು ಅವರ ಧರ್ಮಪತ್ನಿಯವರು ಮತ್ತು ವೀರನಾರಿಯರು ಅವರ ಕುಟುಂಬದವರು ಸುಮಾರು ಬೆಳಗ್ಗೆ 9 ಗಂಟೆಗೆ ಇಲ್ಲಿಗೆ ಬಂದೇವು ನಾವು.
ವೀರನಾರಿಯರು ಸುಮಾರು ಬೆಳಗ್ಗೆ 9 ಗಂಟೆ ಈಗ ಸಮಯ 9 ಗಂಟೆ ಅಂದ್ರೆ 12 ಶಿವರಾತ್ರಿ ಅಂದ್ರೆ 12 ಶಿವನ ಜಪ ನಾವು ಮನ್ಯಾಗ ಈ ತರ ಇರಾಕ ಅಂದ್ರೆ ಮೃತ್ಯುಂಜಯ ಯಾರ ಮನಸ್ಸಿನಾಗ ಯಾವಾಗ ಬಂದು ಹೆಂಗೆ ಏನ್ ಮಾಡ್ತಾರ ಅಂತ ಗೊತ್ತಾಗುದಿಲ್ಲ.
ಈಗ ಸಮಯ 9 ಗಂಟೆ ಅಂದ್ರೆ 12 ತಾಸು ಆತಿಲ್ರಿ. ಶಿವರಾತ್ರಿ ಅಂದ್ರೆ 12 ತಾಸು ಶಿವನ ಜಪ. ಈಗ ನಾವು ಮನ್ಯಾಗ ಕುಂತಿದ್ವಿ ಅಂತಂದ್ರೆ ಈ ಥರ ಇರಾಕಾಕಿದ್ದಿಲ್ಲ. ಅಂದ್ರೆ ಆ ಮೃತ್ಯುಂಜಯ ಪಜ್ಜ ಯಾರ ಮನಸ್ಸಿನ್ಯಾಗ ಯಾವಾಗ ಬಂದು ಹೆಂಗೆ ಏನು ಮಾಡ್ತಾನಂತಂದು ಹೇಳಕ್ಕೆ ಗೊತ್ತಾಗೋದಿಲ್ಲ. ಇದು ಇವತ್ತು ನಡೆದಂಥ ಒಂದು ಪವಾಡ ಅಂದ್ರೂ ಸರಿನ.
ಇದು ಇವತ್ತು ಪವಾಡ ಅಂದ್ರೂ ಸರಿನಾ?
ಇನ್ನು ಈ ವೇದಿಕೆ ಮುಖಾಂತರ ನಮ್ಮ ಭಾರತ ಮಾತೆಯನ್ನು ಕಾಯಲು ತಮ್ಮ ಪ್ರಾಣವನ್ನು ಬಲಿಕೊಟ್ಟ ಎಲ್ಲ ಹುತಾತ್ಮ ವೀರ ಯೋಧರಿಗೆ ನಮ್ಮ ನಿಮ್ಮೆಲ್ಲರಿಗೆ ಇವತ್ತು ಪ್ರಸಾದ ಮಾಡ್ತೇವಪ್ಪ ಅಂತಂದ್ರೆ ಅನ್ನ ಸಂತರ್ಪಣೆ, ಆ ಒಂದು ಅನ್ನವನ್ನು ಬೆಳೆಯುವಂಥ ಹುತಾತ್ಮ ಎಲ್ಲ ನಮ್ಮ ಭಾರತದ
ಇನ್ನ ಈ ವೇದಿಕೆ ಮುಖಾಂತರ ಭಾರತ ಮಾತೆಯನ್ನು ತಮ್ಮ ಪ್ರಾಣವನ್ನು ಬಲಿಕೊಟ್ಟ ಎಲ್ಲ ಹುತಾತ್ಮ ವೀರ ಪ್ರಸಾದ ಅನ್ನ ಸಂತರ್ಪಣೆ, ಅನ್ನವನ್ನು ಬೆಳೆಯುವಂತ ಎಲ್ಲ ನಮ್ಮ ಭಾರತದ
ಬೆನ್ನೆಲುಬಾದಂಥ ಎಲ್ಲ ಸಕಲ ರೈತರಿಗೆ ಹಾಗೂ ಈ ಸಮಾಜವನ್ನು ಸುಧಾರಣೆ ಮಾಡಲು ತಮ್ಮ ಪ್ರಾಣವನ್ನೇ ಬಲಿ ಕೊಟ್ಟಂಥ, ತಮ್ಮ ಪ್ರಾಣವನ್ನೇ ಒಂದು ಗಂಧದ ಕಟ್ಟಿಗೆ ಹೆಂಗೆ ತೈತೈತಲ್ಲ ಹಂಗೆ ತೈದು ನಮ್ಮ ಸಮಾಜವನ್ನು ಸುಧಾರಣೆ ಮಾಡಿದಂಥ ಎಲ್ಲ ಶರಣರಿಗೆ ಈ ವೇದಿಕೆ ಮುಖಾಂತರ ನನ್ನ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸಿ, 2011ರೊಳಗೆ
ಬೆನ್ನೆಲುಬಾದ ರೈತರಿಗೆ ಹಾಗೂ ಸುಧಾರಣೆ ಮಾಡಲು ತಮ್ಮ ಪ್ರಾಣವನ್ನೇ ಒಂದು ಸಮಾಜವನ್ನು ಸುಧಾರಣೆ ಶರಣರಿಗೆ ಮುಖಾಂತರ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸಿ 2011ರೊಳಗೆ
ಮೊಟ್ಟ ಮೊದಲಿಗೆ ಒಂದು ಸೈನಿಕರ ಕಾರ್ಯಕ್ರಮ ಮಣಕವಾಡದೊಳಗೆ ನಡೆದಿತ್ತು.
ಮೊಟ್ಟ ಮೊದಲಿಗೆ ಸೈನಿಕರ ಕಾರ್ಯಕ್ರಮ ಮಣಕವಾಡದೊಳಗೆ
ಆ ಕಾರ್ಯಕ್ರಮ ಇದ್ದಂಥವ್ರು ಸುಮಾರು ಒಂದು 4-5 ಜನ ಇವಾಗ ಅದೇವು ನಾವು.
ಜನ ಇವಾಗ
ಅದರೊಳಗೆ ಶ್ರೀ ಚಂದ್ರಯ್ಯ ಹಿರೇಮಠ ಇರ್ಬೋದು, ಶ್ರೀ ಯಲ್ಲಪ್ಪ ಕಂಬಳಿ ಆಗಿರ್ಬೋದು, ನಮ್ಮ ನಗಲಿದಂಥ ಶ್ರೀ ಶಿವಾನಂದ ಬೆಲ್ಲದವರು, ಇನ್ನೂ ಹಲವಾರು ಒಂದು 12 ಜನ ಮಾಜಿ ಸೈನಿಕರನ್ನು ಕರೆದು, ಈಗೇನಿಲ್ಲ ದಾಸೋಹ ಮಠ ಆಗೈತಲ್ಲ, ದಾಸೋಹದ ಅಲ್ಲಿ ಒಂದು ಸಣ್ಣದೊಂದು ಪೆಂಡಾಲ್, ಹುಲ್ಕೋಟೆಯವರೊಬ್ಬರು ಇಂಜಿನಿಯರ್ ಇದ್ರು ಅವರು ಮತ್ತು ನಾವು 12 ಜನ ಮಾಜಿ ಸೈನಿಕರು ನಮ್ಮ ನೀಲಪ್ಪಣ್ಣರ ಜೊತೆಗೆ ಒಂದು ಮಣಕವಾಡ ಗ್ರಾಮದ ಒಂದು 5ರಿಂದ 6 ಜನ ಹಿರಿಯರು, ಒಂದು 25 ಜನ ಮುಂದೆ ಕುಂತಿದ್ರು.
ಚಂದ್ರಯ್ಯ ಹಲವಾರು ಜನ ಮಾಜಿ ದಾಸೋಹದ ಅಲ್ಲಿ ಹುಲ್ಕೋಟೆಯವರು ಮಾಜಿ ಸೈನಿಕರು 5ರಿಂದ 6 ಜನ 25 ಜನ ಅವತ್ತ
ಅವತ್ತ ಒಂದು ಸಂಕಲ್ಪ ಮಾಡಿದ್ರು ಏನಂತಂದ್ರೆ, ಈ ಮಣಕವಾಡ ಗ್ರಾಮ ಭಾರತದ ಪುಟದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನ ಭೂಪಟದಲ್ಲಿ ಇವತ್ತು ನಾವು GPS ಅಂತೇವಲ್ಲ, ಗೂಗಲ್ ಮ್ಯಾಪ್ನಾಗ ಅದು ಎಲ್ಲರ ಗುರುತಿಸ್ಕೋಬೇಕಪ್ಪ ಅಂತಂದ್ರೆ ಈ ಮಣಕವಾಡ ಗ್ರಾಮ ಹಂಗೆ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿ ಅವತ್ತು ಕೇವಲ 12ರಿಂದ 14 ಜನ ಮಾಜಿ ಸೈನಿಕರಂತ ಆ ಒಂದು ಕಾರ್ಯಕ್ರಮ ಇವತ್ತು 1,000 ಮಾಜಿ ಸೈನಿಕರ ಒಂದು ಕಾರ್ಯಕ್ರಮವನ್ನು ಮಣಕವಾಡದಲ್ಲಿ ನಾವು ಮಾಡೇವಂತಂದ್ರೆ ಆ ಅಜ್ಜನ ಆಶೀರ್ವಾದ, ಅಜ್ಜನ ಸಂಕಲ್ಪ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು.
ಗ್ರಾಮ ಭಾರತದ ಮಾತ್ರ ಭೂಪಟದಲ್ಲಿ ಕಾರ್ಯಕ್ರಮ ಸಂಕಲ್ಪ ಅಂತ ಹೇಳಕ್ ಅವತ್ತು ನಡೆದಂತ
ಅವತ್ತು ನಡೆದಂಥ ಅಲ್ಲಿ ಇದ್ದಂಥ ಮಣಕವಾಡ ಗ್ರಾಮ, ಆ ಮಣಕವಾಡ ಅಜ್ಜನ ಒಂದು ಆಶ್ರಮ ಇವತ್ತು ನೋಡ್ರಿ, ಇವತ್ತ ಎಲ್ಲ ಮಠಗಳಾಗಲಿ ಮಾನ್ಯಗಳಾಗಲಿ ಎದಕ್ಕೆ ಸೀಮಿತ ಆಗ್ಯಾವಪ್ಪ ಅಂತಂದ್ರೆ ಬರೀ ಧರ್ಮ ಮತ್ತು ಬೇರೆ ಬೇರೆ ಇನ್ಯಾವ ಕಾರಣಕ್ಕಾಗ್ಯಾವ.
ಆಶ್ರಮ ಇವತ್ತು ನೋಡ್ರಿ
ಆದ್ರೆ ನಮ್ಮ ಮಣಕವಾಡ ಅಭಿನವ ಮೃತ್ಯುಂಜಯಪ್ಪಜ್ಜನವರ ಮಠ ಕೇವಲ ಧಾರ್ಮಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿಲ್ಲ.
ಮಾತ್ರ ಆಗಿಲ್ಲ.
ಇಲ್ಲಿ ನೋಡ್ರಿ, ಶೈಕ್ಷಣಿಕದಿಂದ ಹಿಡ್ಕೊಂಡು ಎಲ್ಲ ರೈತರಿರ್ಬೋದು, ಸೈನಿಕರಿರ್ಬೋದು, ಅಥವಾ ನೌಕರಸ್ಥರಿರ್ಬೋದು, ಅಥವಾ ನಮ್ಮ ಪೌರ ಕಾರ್ಮಿಕರಿಂದ ಎಲ್ಲರನ್ನು, ಶಿಕ್ಷಕರಿಂದ ಹಿಡ್ಕೊಂಡು ಎಲ್ಲರನ್ನೂ ಒಂದೇ ವೇದಿಕೆ ಮೇಲೆ ಆ ಒಂದು ಗೌರವ ಕೊಡುವುದಾಗಲಿ, ಅವರಿಗೆ ಒಳ್ಳೆಯ ಒಂದು ಸಂಸ್ಕಾರ ಕೊಡೋದು.
ಎಲ್ಲ ಅಥವಾ
ಇವತ್ತು ನೋಡ್ರಿ, ಆ ಮಕ್ಕಳನ್ನ ನೋಡಿ ನಮಗೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ, CBSE, ICSE ಏನೇನೋ ಯಾವ್ದ್ಯಾವ್ದು ಸ್ಕೂಲ್ ಹೇಳ್ತೇವಲ್ಲ, ಆ ಮಕ್ಕಳು ಎಷ್ಟೊಂದು ಶಿಸ್ತು, ಆ ಶಿಸ್ತು ಸಹಿತ ನಮ್ಮ ಮಣಕವಾಡ ಅಜ್ಜನ ಮಠದಾಗ ಸಿಗಾಕತ್ತೈತಿ ಇವತ್ತು. ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನಂತಂದ್ರೆ, ಅಪ್ಪಾರ ಒಂದೇ ವೇದಿಕೆ ಮೇಲೆ 3 ಕಾರ್ಯಕ್ರಮಗಳನ್ನು ಮಾಡ್ಯಾರ.
ವೇದಿಕೆ ಮೇಲೆ ಮೂರು ಕಾರ್ಯಕ್ರಮಗಳನ್ನು ಏನಂತಂದ್ರೆ
ಅದೇನಂತಂದ್ರೆ, ಒಂದು ಮಾಜಿ ಸೈನಿಕರಿಗೆ, ಅವರ ಧರ್ಮಪತ್ನಿಯವರಿಗೆ, ಅವರ ಕುಟುಂಬದವರಿಗೆ ಹಾಗೂ ವೀರನಾರಿಯರಿಗೆ ಗೌರವ ಕೊಡೋದು ಒಂದು ಕಡೆ ಆದ್ರೆ, ಇವತ್ತು ನಾವು ಒಂದು ಸುಂದರವಾದ ಕಾರ್ಯಕ್ರಮವನ್ನು ಮಣಕವಾಡ ಗ್ರಾಮದಲ್ಲಿ ಮಾಡಾಕತ್ತೇವಪ್ಪ ಅಂತಂದ್ರೆ, ಹಗಲು ರಾತ್ರಿ ಅನ್ನೋದ, ಮಳಿ ಚಳಿ ಅನ್ನೋದ ಕಣ್ಣಾಗೆಣ್ಣಿ ಬಿಟ್ಕೊಂಡು ಆ ಗಡಿ ಕಾಯಕತ್ತನಲ್ಲ ಆ ಸೈನಿಕನ ಕಾರಣ.
ಸೈನಿಕರಿಗೆ, ಪತ್ನಿಯವರಿಗೆ, ಕುಟುಂಬದವರಿಗೆ ಗೌರವ ಕೊಡೋದು. ಸೈನಿಕನ
ಆ ಒಂದು ಸೈನಿಕರಿಗೆ ಮನೋಬಲ ಹೆಚ್ಚಳ ಮಾಡಕ್ಕೆ, ಯಾಕಂದ್ರೆ ಮಣಕೋಡ ಗ್ರಾಮದಾಗ ಇಂಥ ಒಂದು ಕಾರ್ಯಕ್ರಮ ಮಾಡೋದಂತಂದ್ರೆ ಆ ಹಾಲಿ ಸೈನಿಕರ ಮನೋಬಲ ಹೆಚ್ಚಿಗೆ ಮಾಡೋದು.
ಸೈನಿಕರಿಗೆ ರಚನೆ ಮಾಡಕ್ಕೆ
ಇನ್ನು ಮೂರನೇದು ಏನಂತಂದ್ರೆ,
ಮಾಡೋದು. ಏನಂತಂದ್ರೆ ಕಾರ್ಯಕ್ರಮದಲ್ಲಿ
ಈ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ಎಲ್ಲ ಯುವಕರಿಗೆ, ಯುವತಿಯರಿಗೆ ಸೇನೆ ಸೇರಲು ಅನುಕೂಲ ಆಗಲಿ ಅಂತೇಳಿ ಒಂದು ಉಚಿತ ಶಿಬಿರವನ್ನು ಹಾಗೂ ಉಚಿತ ಒಂದು ಶೂಟಿಂಗ್ ತರಬೇತಿಯನ್ನು ಏರ್ಪಡಿಸಿದ್ದರು. ಆ ಒಂದು ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ ಎಷ್ಟೋ ಯುವಕರು. ಆದ್ರೆ ಸ್ವಲ್ಪ ಲೇಟಾಗಿ ಶುರು ಆಯ್ತು, ಸುಮಾರು ಒಂದು 3 ಗಂಟೆಗೆ ಸ್ಟಾರ್ಟ್ ಆಯಿತು. ಎಷ್ಟೋ ಯುವಕರು ಬಂದೋಗ್ಯಾರ, ಅವ್ರು ಎಲ್ಲ ಯುವಕರಲ್ಲಿ ನಾನು ಕ್ಷಮೆ ಕೇಳುತ್ತಾ, ಆಮೇಲೆ ಇವತ್ತಿನ ಕಾರ್ಯಕ್ರಮದಲ್ಲಿ ದೂರ ದೂರದ ಬಂದಂಥ ಎಲ್ಲ ಮಾಜಿ ಸೈನಿಕರಿಗೆ, ಅವರ ಕುಟುಂಬದವರಿಗೆ, ಧರ್ಮಪತ್ನಿಯವರಿಗೆ, ವೀರನಾರಿಯರಿಗೆ ನಾನು ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳುತ್ತಾ, ವೇದಿಕೆ ಮೇಲೆ ಇರುವ ಎಲ್ಲ ಶ್ರೀಗಳಿಗೆ ಈ ನನ್ನ ಎರಡು ತೊದಲು ನುಡಿಗಳನ್ನು ಅವರ ಪಾದಗಳಿಗೆ ಅರ್ಪಿಸಿ, ಯಾಕಂದ್ರೆ ಭಾಳ ದೂರದಿಂದ ಬಂದಾರಪ್ಪ, ಅವರಿಗೆ ಆದಷ್ಟು ಬೇಗ ನಾವು ಹೋಗ್ಲಿಕ್ಕೆ ಅನುವು ಮಾಡಿಕೊಡೋದ್ರಿಂದ ನನ್ನ ಈ ಎರಡು ಮಾತುಗಳನ್ನು ಅಪ್ಪಾರ ಪಾದಗಳಿಗೆ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಇಲ್ಲ, ಸೌಂಡ್ ಹೆಂಗೆ ಬರ್ಬೇಕಂತಂದ್ರೆ, ಮಣಕವಾಡ ಮೃತ್ಯುಂಜಯ ಪಜ್ಜನವರ ಮಠದೊಳಗೆ ಇವತ್ತೊಂದು ಸೈನಿಕರ ಕಾರ್ಯಕ್ರಮ ನಡೆದೈತಿ. ಈ ನಮ್ಮ ಧಾರವಾಡ ಜಿಲ್ಲೆ ಹಾಲಿ ಸೈನಿಕರ ಜಮ್ಮು ಕಾಶ್ಮೀರ ಮತ್ತು ಅಸ್ಸಾಂದೊಳಗೆ ಏನು ಡ್ಯೂಟಿ ಮಾಡಾಕತ್ತಾರ, ಆ ಜೈಕಾರ ಅಲ್ಲಿ ಕೇಳ್ಬೇಕು ಅವ್ರಿಗೆ. ಬೋಲೋ ಭಾರತ್ ಮಾತಾ ಕಿ. ಇಲ್ಲ, ಇನ್ನೂ ಬರ್ಬೇಕ್ರ, ಬಿಡುದಿಲ್ಲ ನಾನು 1 ಗಂಟೆ ಆದ್ರೂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ, ಜೈ ಜವಾನ್, ಜೈ ಜವಾನ್. ಧನ್ಯವಾದಗಳು.